Hello everyone, welcome back to Let's Tech in Kannada YouTube channel. ಈ ವಿಡಿಯೋದಲ್ಲಿ ನಾನು ಮೈಕ್ರೋಸಾಫ್ಟ್ ಬಿಂಗ್ನ ರಿಮೂವ್ ಮಾಡಿ ಹೇಗೆ ಗೂಗಲ್ ಸರ್ಚ್ ಇಂಜಿನ್ನ ಯೂಸ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. Let's start the video. ಮೊದಲು ಗೂಗಲ್ ಕ್ರೋಮ್ಗೆ ಬರಬೇಕು. ಈಗ ಇಲ್ಲಿ ಗೂಗಲ್ ಸರ್ಚ್ ಇಂಜಿನ್ ಬದಲು Microsoft Bing ಬಂದಿದೆ. ಇದನ್ನ ಹೇಗೆ ರಿಮೂವ್ ಮಾಡೋದಂದ್ರೆ, ಇಲ್ಲಿ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ಗೆ ಬನ್ನಿ. ನಂತರ ಇಲ್ಲಿ ಸರ್ಚ್ ಇಂಜಿನ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನಂತರ ಡಿಸೇಬಲ್ ಅಂತ ಕೊಡಿ. ನಂತರ ಈ ವಿಂಡೋನ ಕ್ಲೋಸ್ ಮಾಡಿ. ಮತ್ತೆ ಗೂಗಲ್ ಕ್ರೋಮ್ಗೆ ಬನ್ನಿ. ಈಗ Microsoft Bing remove ಆಗಿ ನಾರ್ಮಲ್ ಗೂಗಲ್ ಬಂದಿದೆ. ಸೊ ಈ ರೀತಿ ನಾವು ಈಸಿಯಾಗಿ ಮೈಕ್ರೋಸಾಫ್ಟ್ ಬಿಂಗ್ನ ರಿಮೂವ್ ಮಾಡಿ ಗೂಗಲ್ನ ಯೂಸ್ ಮಾಡ್ಬೋದು. I hope ನಿಮಗೆ ಈ ವಿಡಿಯೋ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ Let's Tech in Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.